ಗೈಸ್, ನಾನು ಇವಾಗ ಮಡಿಕೇರಿಯಲ್ಲಿದ್ದೀನಿ. ಆ್ಯಕ್ಚುಲಿ ಇಲ್ಲಿಗೆ ಬಂದಿದ್ದೀನಿ ಕೊರಗಜ್ಜೆ ವಿಡಿಯೋ ಮಾಡೋಕ್ಕೆ. ಆ್ಯಕ್ಚುಲಿ ಕಾಂತಾರ ಮೂವಿ ನೋಡಿದ್ರಲ್ಲ ನೀವೆಲ್ಲ, ಆ ದೇವಸ್ಥಾನಕ್ಕೆ ಬಂದಿದ್ದೀನಿ ನಾನು ಇವತ್ತು. ನೋಡಿ ಎಂಥ ಲೊಕೇಶನು, ನಾನಿರೋ ಹೋಟೆಲ್ ಇದು. ನಾನಿವಾಗ ನಿಮ್ಮನ್ನು ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹೋಟೆಲ್ ಒಳಗಡೆ ಬನ್ನಿ. ನೋಡಿ, ಇದೇ ನಮ್ಮ ರೂಮು ಇವತ್ತು. ಆ್ಯಕ್ಚುಲಿ ಭಾಳ ಮಜಾ ಬರ್ತಾ ಇದೆ ನೋಡಿ. ಇದೇ ರೂಮು ನೋಡ್ತಾ ಇದ್ದೀರಾ ಎಷ್ಟು ದೊಡ್ಡದಾಗಿದೆ ಅಂತ ನೋಡಿ. ಇದು ನಮ್ಮ ಬೆಡ್ಡು. ಅವನು ನರಸಿಂಹ ಅಂತ ಯೂಟ್ಯೂಬರು. ನಾವೆಲ್ಲ ಯೂಟ್ಯೂಬರ್ಸ್ ಒಂದು 3 ಜನ ಬಂದಿದ್ದೀವಿ ಇಲ್ಲಿ. 3 ಜನರು ಸೇರಿ ಶೇರ್ ಮಾಡಿದಂಥ ರೂಮ್ ಇದು. ಭಾಳ ಚೆನ್ನಾಗಿದೆ. ಹೊಸ ಹೋಟೆಲ್ಲು ಇಲ್ಲಿ ಮಡಿಕೇರಿಯಲ್ಲಿ. ಬಂದರೆ ನೀವು ಈ ಹೋಟೆಲ್ಗೆ ಭೇಟಿ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ವಿಡಿಯೋದಲ್ಲಿ ಹೋಟೆಲ್ ಅಡ್ರೆಸ್ ಎಲ್ಲ ಕೊಡ್ತೀನಿ. ಇಲ್ಲಿ ಬಂದು ಭಾಳ ಸೂಪರ್ವಾಗಿ ವ್ಯೂ ಇದೆ ನೋಡಿ. ಇದು ಕಿಟಕಿ ಸಹ ಐತೆ, ನೋಡ್ತಾ ಇದ್ದೀರಾ? ಇದು ಕಿಟಕಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ನೋಡಿ, ಇದೆಲ್ಲ ನೋಡಿ ವ್ಯೂ ಮಾತ್ರ ಸಖತ್ತಾಗಿ ಸಿಗುತ್ತೆ ನಿಮಗೆ. ಬರೀ ಮರಗಳು, ಬಾಳೆ ಗಿಡಗಳು ನೋಡಿ ಎಷ್ಟು ಸೂಪರಾಗಿದೆ ಗೈಸ್. ಇವಾಗ ನಾವು ಇವರು ಬೊಂಬಾಟ್ ಕನ್ನಡಿಗರು ಅಂತ, ಇವರು ಯೂಟ್ಯೂಬರೇ, ಎಲ್ಲ ನಾವು ಸೇರಿ ಇವತ್ತು ಮಡಿಕೇರಿಗೆ ಬಂದಿದ್ದೀವಿ ಗೈಸ್. ಓಕೆನಾ? ಬಾಯ್.